ನಮಸ್ಕಾರ ಎಲ್ಲರಿಗೂ. ಇವತ್ತಿನ ವಿಡಿಯೋ ಒಳಗೆ ಹರವಿ ಪಲ್ಯ ಅಥವಾ ಕೆಂಪು ಪಲ್ಯನ ಯಾವ ರೀತಿ ಮಾಡೋದು ಅಂಥೇಳಿ ನಿಮ್ಮ ಜೊತೆ ಶೇರ್ ಮಾಡ್ತೇನೆ ರೀ. ಬರೀ ಹಂಗಿದ್ರೆ ಇದನ್ನು ಯಾವ ರೀತಿ ಮಾಡೋದು ಅಂಥೇಳಿ ನೋಡೋಣ. ಮೊದಲಿಗೆ ಇದು ಕೆಂಪು ಪಲ್ಯ ಅಂತನಲ್ರಿ, ಅಂದ್ರೆ ಹರವಿ ಪಲ್ಯ ಈ ರೀತಿ ಇರ್ತೈತಿ. ನೋಡೋಕೆ ನಿಮ್ಗೆ ಸೇಮ್ ರಾಜಗಿರಿ ಪಲ್ಯಗತ್ಲೆ ಕಾಣ್ತೈತ್ರಿ, ಆದ್ರೆ ರಾಜಗಿರಿ ಅಲ್ಲ. ಇದನ್ನು ಈ ರೀತಿಯಾಗಿ ಸೋಸ್ಕೊಳ್ಬೇಕಾಗ್ತೈತ್ರಿ. ಎಳೆದಿತ್ತಂದ್ರೆ ಕಡ್ಡಿನೂ ತೊಗೊಳ್ರಿ. ಈ ರೀತಿಯಾಗಿ ಎಲ್ಲನೂ ಬಿಡಿಸಿ ಇಟ್ಕೊಳ್ಬೇಕಾಗ್ತೈತ್ರಿ. ಭಾಳ ಅಂದ್ರೆ ಭಾಳ ಹೆಲ್ತಿಗೆ ಚಲೋ ಐತ್ರಿ ಇದು. ಒಂದು ಸಲ ನೀವು ತಿಂದು ನೋಡಿದ್ರಂದ್ರೆ ನೀವು ಮತ್ತೆ ಮತ್ತೆ ಇದು ಸಿಕ್ಕಾಗ ತೊಗೊಂಬಂದು ಮಾಡ್ಕೊತೀರಿ, ಅಷ್ಟು ಟೇಸ್ಟಿಯಾಗಿ ಬರ್ತೈತಿ. ಈಗ ನೋಡಿರಿ, ಎಲ್ಲನೂ ನಾನು ಈ ರೀತಿಯಾಗಿ ಬಿಡಿಸಿ ಇಟ್ಕೊಂಡನಿ. ಎಲ್ಲನೂ ಬಿಡಿಸಿ ಇಟ್ಟಾದಮೇಲೆ ಒಂದು 3-4 ಸಲ ಸ್ವಚ್ಛಂಗೆ ನೀರೊಳಗೆ ತೊಳಿಬೇಕಾಗ್ತೈತ್ರಿ. ಯಾಕಂದ್ರೆ ಇದ್ರೊಳಗೆ ಮಣ್ಣದು ಇರ್ತೈತಲ್ರಿ, ಅದಕ್ಕೆ ನೋಡಿರಿ ಇದನ್ನ ತೊಳೆದಾದ್ಮೇಲೆ ಇದನ್ನು ನಾನು ಸ್ವಲ್ಪ ಈ ರೀತಿ ಕಟ್ ಮಾಡ್ಕೊಂಡನ್ರಿ. ಪೂರ್ತಿಯಾಗಿ ಸಣ್ಣನೂ ಅಲ್ಲ ರೀ, ದಪ್ಪನೂ ಅಲ್ಲ, ಮೀಡಿಯಮ್ ಆಗಿ ಕಟ್ ಮಾಡ್ಕೊಂಡನ್ರಿ. ಈಗ ಇದಕ್ಕೆ ನಾನು ಸ್ವಲ್ಪ ಬ್ಯಾಳೆ ಹಾಕಿಬಿಟ್ಟು ಮಾಡತ್ತೇನೆ ರೀ. ಇದನ್ನು ಬ್ಯಾಳೆ ಇಲ್ದನೂ ಹಂಗನ ಮಾಡ್ಬೋದು ರೀ, ಆದರೆ ನಾನು ಬ್ಯಾಳೆ ಹಾಕಿ ಮಾಡತ್ತೀನಿ. ಒಂದು 3 ಟೇಬಲ್ ಸ್ಪೂನ್ ಆಗುವಷ್ಟು ಚೆನ್ನಾಗಿ ಬ್ಯಾಳೆ ತೊಗೊಂಡನ್ರಿ. ಚೆನ್ನಾಗಿ ಬೇಳೆ ಅಥವಾ ಕೆಂಪು ಬ್ಯಾಳೆನೂ ಅಂತಾರೆ. ಈಗ ಇದನ್ನು ಮೊದಲಿಗೆ ಒಗ್ಗರಣೆ ಮಾಡ್ಕೊಳ್ಬೇಕು ರೀ. ಒಂದು 3 ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಂಡನ್ರಿ. ಎಣ್ಣೆ ಕಾದ್ಮೇಲೆ ಇದಕ್ಕೆ ಒಂದು 4ರಿಂದ 5 ಹಸಿಮೆಣ್ಸಿಕಾಯಿನ ಕಟ್ ಮಾಡಿ ಹಾಕ್ಕೊಂಡನ್ರಿ. ಈಗ ಮೆಣ್ಸಿಕಾಯಿ ಎಲ್ಲನೂ ಫ್ರೈ ಮಾಡ್ಕೊಳ್ಬೇಕು ರೀ. ಮೆಣ್ಸಿಕಾಯಿ ಫ್ರೈ ಆಗ್ಯಾವ. ಈಗ ಇದಕ್ಕೆ ನಾನು ಒಂದು 2 ಉಳ್ಳಾಗಡ್ಡಿನ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಳತ್ತೇನೆ ರೀ. ಇದಕ್ಕೆ ಉಳ್ಳಾಗಡ್ಡಿ ಕ್ವಾಂಟಿಟಿ ಇಷ್ಟ ಅಂತಿಲ್ಲ ರೀ, ನಿಮ್ಗೆ ಜಾಸ್ತಿ ಇಷ್ಟ ಆದರೆ ಜಾಸ್ತಿನೂ ಹಾಕ್ಕೊಳ್ಬೋದು ರೀ, ಭಾಳ ಟೇಸ್ಟಿಯಾಗಿರ್ತೈತಿ. ಉಳ್ಳಾಗಡ್ಡಿನ ಸ್ವಲ್ಪ ಸಾಫ್ಟಾಗಿ ಫ್ರೈ ಮಾಡ್ಕೊಳ್ಬೇಕು ರೀ. ನೋಡಿರಿ, ಜಾಸ್ತಿ ಫ್ರೈ ಮಾಡಬಾರ್ದು ರೀ, ಸ್ವಲ್ಪ ಸಾಫ್ಟ್ ಆದ್ರೆ ಸಾಕು. ಈಗ ಇದಕ್ಕೆ ಕಟ್ ಮಾಡಿರುವಂಥ ಪಲ್ಯ ಹಾಕ್ಕೊಳತ್ತೇನೆ. ಪೂರ್ತಿ ಹಾಕಾತಿಲ್ಲ ರೀ, ಫಸ್ಟಿಗೆ ಅರ್ಧ ಹಾಕ್ಕೊಂಡು ಇದನ್ನು ಮಿಕ್ಸ್ ಮಾಡ್ಕೊಳತ್ತೀನಿ. ಗ್ಯಾಸ್ ಫ್ಲೇಮ್ನ ಮೊದಲಿಗೆ ಹೈ ಇಟ್ಕೊಳ್ಬೇಕಾಗ್ತೈತೆ ರೀ. ಇದು ಸ್ವಲ್ಪ ಕರಗಿದ ಮೇಲೆ ಮತ್ತು ಉಳಿದಿರುವಂಥ ಪಲ್ಯನ ಹಾಕ್ಕೊಳತ್ತೇನೆ, ಅಂದ್ರೆ ಮಿಕ್ಸ್ ಮಾಡ್ಕೊಳಕ್ಕೆ ಈಸಿ ಆಗ್ತೈತಿ. ಈಗ ನೋಡಿರಿ, ಅದು ಸ್ವಲ್ಪ ಕರಗಿದ ಮೇಲೆ ಉಳಿದಿರುವಂಥ ಪಲ್ಯನೂ ಹಾಕ್ಕೊಳತ್ತೇನೆ ರೀ. ಇದ್ರ ಜೊತೆಗೆ ತೊಳೆದಿಟ್ಟಿರುವಂಥ ಚೆನ್ನಾಗಿ ಬೇಳೆನೂ ಸೇರಿಸ್ಕೊಳತ್ತೇನೆ ರೀ. ಬ್ಯಾಳೆ ಹಾಕಿ ಮಾಡಿದ್ರೂ ಟೇಸ್ಟಿಯಾಗಿರ್ತೈತೆ ರೀ, ಹಾಕಲಿಲ್ಲ ಅಂದ್ರೂ ಅದೇ ರೀತಿ ಟೇಸ್ಟಿಯಾಗಿರ್ತೈತಿ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡ್ಬಿಟ್ಟು ಮಿಕ್ಸ್ ಮಾಡ್ಕೊಳತ್ತೇನೆ. ಹೈ ಫ್ಲೇಮ್ ಒಳಗೆ ಇರ್ಬೇಕು ರೀ. ಮೊದಲಿಗೆ ಸಣ್ಣ ಇಟ್ಕೊಂಡ್ರೆ ಜಾಸ್ತಿ ನೀರು ಬಿಡ್ತೈತಿ. ಇದಕ್ಕೇನು ಎಕ್ಸ್ಟ್ರಾ ನೀರು ಹಾಕೋ ಅವಶ್ಯಕತೆ ಇಲ್ಲ ರೀ. ಪೂರ್ತಿ ಇದು ಪಲ್ಯದನ್ನು ನೀರು ಬಿಡ್ತೈತಿ. ಈಗ ನೋಡ್ತಿರ್ಬೋದು ರೀ ನೀವು, ಕೆಳಗೆ ಎಷ್ಟೊಕ್ಕೊಂಡ ನೀರು ಬಿಟ್ಟೈತಿ. ಈಗ ನೋಡಿರಿ, ಇದನ್ನು ಪೂರ್ತಿಯಾಗಿ ಎಲ್ಲನೂ ಮಿಕ್ಸ್ ಮಾಡ್ಕೊಳ್ಬೇಕಾಗ್ತೈತಿ. ಬಿಸಿ ಬಿಸಿ ಜೋಳದ ರೊಟ್ಟಿಗೆ, ಚಪಾತಿಗೆ, ಕಡಕ್ ರೊಟ್ಟಿಗಾಯಿತು, ರಾಗಿ ರೊಟ್ಟಿಗೆ, ದೋಸೆ ಜೊತೆಗೆ, ಬಿಸಿ ಅನ್ನಕ್ಕೆ ಎಲ್ಲದಕ್ಕೂ ಸೂಪರಾಗಿರ್ತೈತೆ ರೀ. ಈಗ ನೋಡಿರಿ, ಇದನ್ನೆಲ್ಲನೂ ಮಿಕ್ಸ್ ಮಾಡಿಬಿಟ್ಟು ನಾನು ಮುಚ್ಚಿ ಇಡಾತೀನಿ ರೀ. ಒಂದು 10 ನಿಮಿಷ ಆದ್ರೆ ಸಾಕ್ರಿ. ನಡು ನಡು ಒಂದು ಸಲ ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಇರ್ರಿ.
ನಾನು ಮೀಡಿಯಮ್ ಟು ಹೈ ಫ್ಲೇಮ್ ಒಳಗೆ ಇಟ್ಟೇನಿ ರೀ. ಈಗ ನೋಡಿರಿ, ಎಲ್ಲನೂ ತೆಗೆದು ಚಲೋ ತಂಗೆ ಒಂದು ಸಲ ಮಿಕ್ಸ್ ಮಾಡಿ ಇದನ್ನು ಮತ್ತೆ ಮುಚ್ಚಿ ಈಗ ನಾನು ಲೋ ಫ್ಲೇಮ್ ಒಳಗೆ ಇಡಾತೇನೆ ರೀ. ಸ್ವಲ್ಪ ಬೇಯಬೇಕು ಪಲ್ಯ ಅಲ್ಲಿವರೆಗೆ. ಈಗ ನೋಡಿರಿ, 10 ನಿಮಿಷ ಆಗೈತಿ. ನಾನು ಗ್ಯಾಸ್ನ ಆಫ್ ಮಾಡಿ ಇದನ್ನು ಮಿಕ್ಸ್ ಮಾಡ್ಕೊಳತ್ತೇನೆ ರೀ. ಸ್ವಲ್ಪ ಏನಾರೇ ನೀರು ಇತ್ತಂದ್ರೆ ಇದನ್ನು ಹೈ ಫ್ಲೇಮ್ ಒಳಗೆ ಇಟ್ಬಿಟ್ಟು ನೀರನ್ನ ಇಂಗಿಸ್ಕೊಡ್ರಿ. ಈಗ ನೋಡಿರಿ, ಪಲ್ಯ ರೆಡಿ ಆಗೈತೆ. ನಿಮ್ಮ ಕಡೆ ನೀವು ಈ ಹರಿವೆ ಪಲ್ಯ ಏನಂತೀರಿ, ನೀವು ಯಾವ ರೀತಿ ಮಾಡ್ತೀರಿ ಅಂತ ಕಮೆಂಟ್ ಒಳಗೆ ಮಾಡಿರಿ. ಒಂದು ಸಲ ಈ ಹರಿವೆ ಪಲ್ಯ ಮಾಡ್ಕೊಂಡು ತಿಂದ್ರಂದ್ರೆ ಮತ್ತೆ ಮತ್ತೆ ಹರಿವೆ ಪಲ್ಯ ಸಿಕ್ಕಾಗ ನೀವು ಇದನ್ನು ತೊಗೊಂಡು ಮಾಡ್ತೀರಿ, ಯಾಕಂದ್ರೆ ಅಷ್ಟು ಟೇಸ್ಟಿಯಾಗಿರ್ತೈತಿ. ನೀವು ಒಂದು ಸಲ ಟ್ರೈ ಮಾಡ್ತೀರಿ ಅಂತ ತಿಳ್ಕೊತೀನಿ ರೀ. ಹಂಗೆ ಯಾರೆಲ್ಲ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಚಾನಲ್ನ ಸಪೋರ್ಟ್ ಮಾಡಿರಿ. ಆದಷ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ ಜೊತೆ ವಿಡಿಯೋ ಶೇರ್ ಮಾಡಿಕೊಡ್ರಿ ಅಂತ ಹೇಳ್ತೀನಿ. ಮತ್ತೆ ಸಿಗ್ತೀನಿ ಅಂತ ನೆಕ್ಸ್ಟ್ ವಿಡಿಯೋ ಒಳಗೆ. ಅಲ್ಲಿವರೆಗೂ thank you so much for watching.